Welcome to my YouTube channel Golden Media. Subscribe ಮಾಡಿ, ಬೆಲ್ ಐಕಾನ್ ಒತ್ತಿ.
ಜಯಂತ್ರವರು ಜಾಹ್ನವಿಯ ಫೋನ್ ತೆಗೆದುಕೊಂಡು ಅದನ್ನು ಆಫ್ ಮಾಡುತ್ತಾರೆ. ಫೋನ್ ಇದ್ದರೆ ಸುಮ್ಮನೆ ಮನೆಯವರ ಹತ್ತಿರ ಮಾತನಾಡುತ್ತಾಳೆ, ನನಗೆ ತುಂಬ ಬೇಸರವಾಗುತ್ತದೆ ಎನ್ನುತ್ತಾರೆ. ನಂತರ ತಾನು ಇದ್ದಾಗ ಫೋನ್ ಬಳಸಬಾರದು ಎಂದು ಹೇಳಿ ಫೋನನ್ನು ಜಾಹ್ನವಿಗೆ ಹಿಂದಿರುಗಿಸುತ್ತಾರೆ. ಜಯಂತ್ರವರು ಮಧ್ಯರಾತ್ರಿ ಎದ್ದು ಜಾಹ್ನವಿಗೆ ತಿಳಿಯದಂತೆ ಪಾತ್ರೆಗಳನ್ನು ತೊಳೆಯುತ್ತಾರೆ. ಎಲ್ಲ ಕೆಲಸ ಮುಗಿಸಿ ತಿಂಡಿ ರೆಡಿ ಮಾಡಿ ಇಟ್ಟು ಕಚೇರಿಗೆ ಹೋಗುತ್ತಾರೆ. ಕಚೇರಿಯಿಂದ ವಿಡಿಯೋದಲ್ಲಿ ಮನೆಯಲ್ಲಿದ್ದ ಜಾಹ್ನವಿಯನ್ನು ನೋಡುತ್ತಾರೆ. ಅಲ್ಲಿ ಜಾಹ್ನವಿಯು ತನ್ನ ಅಕ್ಕನಿಗೆ ಕರೆಯನ್ನು ಮಾಡಲು ಪ್ರಯತ್ನಿಸುತ್ತಾರೆ. ಆದರೆ ಜಾಹ್ನವಿಯ ಫೋನಿನಿಂದ ಯಾವುದೇ ಕರೆಗಳು ಹೋಗದೆ ಇರುವ ಹಾಗೆ ಜಯಂತ್ ಮಾಡಿರುತ್ತಾರೆ. ಅವರಿಗೆ ಜಾಹ್ನವಿ ತನ್ನ ತವರಿನವರ ಹತ್ತಿರ ಮಾತನಾಡುವುದು ಇಷ್ಟವಿಲ್ಲ. ಜಾಹ್ನವಿರವರು ಮೊಬೈಲ್ನಿಂದ ಕರೆ ಮಾಡಲು ಆಗದಿದ್ದಾಗ ಮನೆಯಲ್ಲಿದ್ದ ಲ್ಯಾಂಡ್ಲೈನ್ ಫೋನಿನಿಂದ ತನ್ನ ಅಕ್ಕನಿಗೆ ಕರೆ ಮಾಡಿ ಮಾತನಾಡುತ್ತಾಳೆ. ಇದನ್ನು ನೋಡಿದ ಜಯಂತರಿಗೆ ತುಂಬ ಕೋಪ ಬರುತ್ತದೆ. ಸಿದ್ದೂರವರು ಭಾವನಾರ ಕಚೇರಿಗೆ ಹೋಗಿ ಅವರನ್ನು ಕಾರಿನಲ್ಲಿ ಕರೆದುಕೊಂಡು ತೆರಿಗೆ ಕಚೇರಿಗೆ ಹೋಗುತ್ತಾರೆ.